ಮೈಸೂರಿನಲ್ಲಿ ಈಗ ಎಲ್ಲಿ ನೋಡಿದ್ರು ಬಿರು ಬಿಸಿಲು. ಮಧ್ಯಾಹ್ನದ ಹೊತ್ತು ಹೊರಗೆ ಕಾಲಿಡದಂಥ ಪರಿಸ್ಥಿತಿ ಇದೆ. ಮನುಷ್ಯರ ಸ್ಥಿತಿನೇ ಹೀಗಾದರೆ ಇನ್ನು ಪ್ರಾಣಿ ಪಕ್ಷಿಗಳ ಪರಿಸ್ಥಿತಿ ಹೇಳೋ ಹಾಗಿಲ್ಲ. ಮೈಸೂರಿನ ಮೃಗಾಲಯದಲ್ಲಿ ಇರುವಂತಹ ಪ್ರಾಣಿ ಪಕ್ಷಿಗಳನ್ನು ದಾಹವನ್ನು ತಣಿಸಲಿಕ್ಕೆ ಇಲ್ಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅವುಗಳಿಗೆ ಶವರ್ನ ವ್ಯವಸ್ಥೆ, ಐಸ್ ಪ್ಯಾಕ್, ಎಳನೀರು, ಗ್ಲೂಕೋಸ್ ಮೊದಲಾದವುಗಳನ್ನು ಒದಗಿಸಲಾಗ್ತಾ ಇದೆ.
ಮೈಸೂರಿನ ಹೃದಯ ಭಾಗದಲ್ಲಿರುವ ಚಾಮರಾಜೇಂದ್ರ ಮೃಗಾಲಯದಲ್ಲಿ ಪ್ರಾಣಿ ಪಕ್ಷಿಗಳ ಆರೋಗ್ಯ ಕಾಪಾಡಲೆಂದು ಮೃಗಾಲಯವು ಹಲವು ಕಾರ್ಯಗಳನ್ನು ಕೈಗೊಂಡಿದೆ. ಸ್ಪ್ರಿಂಕ್ಲರ್ಗಳನ್ನು ಬಳಸಿ ಪ್ರಾಣಿಗಳಿಗೆ ಅಲ್ಲಲ್ಲಿ ತುಂತುರು ನೀರಿನ ವ್ಯವಸ್ಥೆ ಮಾಡಲಾಗಿದ್ದು, ದಿನಕ್ಕೆ 3 ಹೊತ್ತು ನೀರು ಪೂರೈಸಲಾಗ್ತಿದೆ. ಮಳೆ ಹನಿಯ ರೀತಿ ಸುರಿಯುವ ನೀರಿನಲ್ಲಿ ವನಮೃಗಗಳ ಚಿನ್ನಾಟ ನೋಡುಗರಿಗೆ ಮುದ ನೀಡುವಂತಿದೆ. ಜಿರಾಫ್ ಮೊದಲಾದ ಪ್ರಾಣಿಗಳಿಗೆ ಎತ್ತರದಿಂದ ನೀರು ಬೀಳುವ ವ್ಯವಸ್ಥೆ ಇದ್ರೆ, ಹುಲಿ, ಸಿಂಹ, ಚಿರತೆ, ಕಾಡೆಮ್ಮೆಯ ಮನೆಗಳಿಗೆ ಕೃತಕ ಮಳೆ ವ್ಯವಸ್ಥೆ ಮಾಡಲಾಗಿದೆ. ಆನೆಗಳಿಗೆಂದೇ ವಿಶೇಷ ಶವರ್ ವ್ಯವಸ್ಥೆ ಇದ್ದು, ನಿತ್ಯ ತಣ್ಣೀರಿನ ಮಜ್ಜನವಾಗ್ತಿದೆ. ಬಹುತೇಕ ಪ್ರಾಣಿಗಳು ಬೇಸಿಗೆಯಲ್ಲಿ ನೀರು ಹಾಗೂ ತಣ್ಣನೆಯ ವಾತಾವರಣದಲ್ಲಿ ಹೆಚ್ಚು ಕಾಲ ಕಳೆಯೋದಕ್ಕೆ ಇಷ್ಟಪಡುತ್ತವೆ. ಈ ಕಾರಣಕ್ಕಾಗಿ ಅನೇಕ ಕಡೆಗಳಲ್ಲಿ ಕೃತಕ ಹೊಂಡಗಳನ್ನು ನಿರ್ಮಿಸಲಾಗಿದ್ದು, ಅಲ್ಲಿ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಕೆಸರಿನ ಹೊಂಡಗಳು ಇದ್ದು, ಇದು ಪ್ರಾಣಿಗಳನ್ನು ಚಟುವಟಿಕೆಯಿಂದ ಇಡೋದಕ್ಕೆ ಸಾಧ್ಯವಾಗಿದೆ.
ಬಿಸಿಲು ಹೆಚ್ಚಾಗಿರೋದ್ರಿಂದ ನಾವೀಗ mysore ಝೂನಲ್ಲಿ ಯಾವುದೇ ರೀತಿ ಅನಿಮಲ್ಗೆ ಬಿಸಿಲಿನ ತಾಪ ತಟ್ಟಬಾರ್ದು ಅಂತೇಳಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಹೋಲ್ಡಿಂಗ್ ರೂಮಲ್ಲಿ ಅವುಗಳಿಗೆ ಯಾವುದೇ ರೀತಿ ಬಿಸಿ ತಾಗಬಾರ್ದು ಅಂತೇಳಿ ಫ್ಯಾನು ಮತ್ತು AC ಎಲ್ಲನೂ ಅಳವಡಿಸಿದ್ದೀವಿ ಹೋಲ್ಡಿಂಗ್ ರೂಮಲ್ಲಿ. ಅದಾದ ನಂತರ ಹೊರಗಡೆನೂ ಅವುಗಳಿಗೆ ಯಾವುದೇ ರೀತಿ ಅವುಗಳ ಎಕ್ಸಿಬಿಟ್ ಏರಿಯಾನಲ್ಲಿ ಅವುಗಳಿಗೆ ಬಿಸಿಲಿನ ತಾಪ ತಾಗಬಾರ್ದು ಅಂತೇಳಿ ಜೆಟ್ಟು, ಫಾಗರು ಮತ್ತು ಸ್ಪ್ರಿಂಕ್ಲರ್ಸ್ನೆಲ್ಲ ಹಾಕ್ತಿದ್ದಾನೆ. ದಿನದ ಸಂಪೂರ್ಣ ಅವಧಿಯಲ್ಲಿ ಅವುಗಳನ್ನ ಕೂಲಾಗಿರೋಕ್ಕೆ ಟ್ರೈ ಮಾಡಿದ್ದೀವಿ. ಇಷ್ಟೇ ಅಲ್ಲದೆ ಈ ಗನ್ನಿ ಬ್ಯಾಗ್ಸ್, ಗೋಣಿ ಚೀಲ ಇದಾವಲ್ಲ, ಅವುಗಳನ್ನೆಲ್ಲ ತೇವ ಮಾಡಿ ಸ್ಪೆಷಲಿ ಪ್ರೈವೇಟ್ಸ್ಗೆಲ್ಲ ಕೊಡ್ತೀವಿ. ಅದು ಅವುಗಳನ್ನೆಲ್ಲ ತಲೆ ಮೇಲೆಲ್ಲ ಹಾಕ್ಕೊಂಡು ಅವುಗಳ ಬಾಡಿ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ತವೆ. ಮತ್ತು ಬರ್ಡ್ಸಿಗೆ, ಸ್ಪೆಷಲಿ ಬರ್ಡ್ಸಿಗೆ ಫಾಗರ್ಸ್ ಎಲ್ಲ ಹಾಕಿದ್ದೀವಿ. ಆ ಫಾಗರೆಲ್ಲ ದಿನ ಬಿಸಿಲಿನ ಅತಿ ಹೆಚ್ಚು ಬಿಸಿಲಿರೋಂಥ ಟೈಮಲ್ಲಿ ಫಾಗರ್ಸ್ ಹಾಕೋದ್ರಿಂದ ಅವುಗಳ ಕಂಪ್ಲೀಟ್ ಎನ್ಕ್ಲೋಜರ್ ಏನಿದೆ ಅವು ಕೂಲಾಗಿ ಮೇಂಟೈನ್ ಹಾಕ್ಕೊಂಡು ಹೋಗ್ತವೆ.
ಮಂಗಳೂರಿನಲ್ಲಿಯೂ ಕೂಡ ತಾಪಮಾನ ಹೆಚ್ಚಾಗಿದೆ. ಆದರೆ ನಗರದ ಹೊರವಲಯದಲ್ಲಿರುವ ಪಿಲಿಕುಳ ನಿಸರ್ಗಧಾಮದ ಮೃಗಾಲಯದಲ್ಲಿರುವ ಪ್ರಾಣಿಗಳು ಮಾತ್ರ ತಂಪಾಗಿ ಕಾಲ ಕಳೀತಾ ಇವೆ. ಪ್ರಾಣಿ ಪಕ್ಷಿಗಳ ಆರೋಗ್ಯ ಕಾಪಾಡೋದಕ್ಕೆ ಸ್ಪ್ರಿಂಕ್ಲರ್ಗಳನ್ನು ಬಳಸಿ ಪ್ರಾಣಿಗಳಿಗೆ ಅಲ್ಲಲ್ಲಿ ತುಂತುರು ನೀರಿನ ವ್ಯವಸ್ಥೆ ಮಾಡಲಾಗಿದೆ. ದಿನದ 3 ಹೊತ್ತು ನೀರು ಪೂರೈಸಲಾಗ್ತಿದೆ. ಹುಲಿ, ಸಿಂಹ, ಚಿರತೆ, ಕಾಡೆಮ್ಮೆ, ಆನೆ ಮುಂತಾದ ಪ್ರಾಣಿಗಳ ಮನೆಗಳಿಗೆ ಕೃತಕ ಮಳೆ ವ್ಯವಸ್ಥೆ ಮಾಡಲಾಗಿದೆ. ನೀರಿನಲ್ಲಿ ವನಮೃಗಗಳ ಮೋಜಿನಾಟ ನೋಡುಗರಿಗೆ ಮುದ ನೀಡುವಂತಿದೆ. ಬೇಸಿಗೆ ರಜೆ ಹಿನ್ನೆಲೆಯಲ್ಲಿ ಇಲ್ಲಿಗೆ ಬರುವಂತಹ ಪ್ರವಾಸಿಗರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದ್ದು, ಪ್ರಾಣಿಗಳ ಜೊತೆ ಜೊತೆಗೆ ಪ್ರವಾಸಿಗರಿಗೂ ಕೂಡ ನೆರಳು ಸೇರಿದಂತೆ ವಿವಿಧ ಸೌಕರ್ಯಗಳನ್ನು ಮೃಗಾಲಯಗಳು ಕಲ್ಪಿಸಿವೆ.